ಪುಷ್ಪ ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡಿದ್ದೀನಿ, ಫೈರ್.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬಾನೇ ಖುಷಿಯಾದ ವಿಚಾರ ಏನು ಅಂತಂದ್ರೆ, ಆಲ್ರೆಡಿ ನಾನು ನಿಮಗೆ ತುಂಬ ಪೋಸ್ಟ್ಗಳು ಹಾಕಿದ್ದೆ, ಅದನ್ನು ಶೇರ್ ಮಾಡ್ಕೊಂಡಿದ್ದೆ. ನನಗೆ ಯೂಟ್ಯೂಬಿಂದ ಅಮೌಂಟ್ ಬಂದಿದೆ. ಇಲ್ಲ ನೋಡಿ ಸ್ನೇಹಿತರೆ, ಇದು ನೋಡಿ, ಎಲ್ಲ ಥರನೂ ನಾನು ತೋರಿಸ್ತಾ ಇದ್ದೀನಿ. ನನಗೆ ಯೂಟ್ಯೂಬಿಂದ ಅಮೌಂಟ್ ಬಂದಿದೆ, ತುಂಬಾನೇ ಖುಷಿ ಆಯಿತು. ಇದಕ್ಕೆ ತುಂಬ ಜನನೇ ಕಾರಣ ಇದ್ದಾರೆ. ಮೇನ್ ಬಂದ್ಬಿಟ್ಟು ಪ್ರದೀಪ್ ಸರು, ಅವ್ರನ್ನ ಯಾವಾಗಲೂ ನಾನು ನೆನೆಸ್ಕೊಳ್ಳೇಬೇಕು. ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ನನಗೆ ಒಳ್ಳೆ ಎನ್ಕರೇಜ್ ಮಾಡಿದ್ದಾರೆ, ಅವರು ಪ್ರೋತ್ಸಾಹ ನೀಡಿದ್ದಾರೆ, ಅದ್ರ ಜೊತೆಗೆ ಧೈರ್ಯ ತುಂಬಿದ್ದಾರೆ. ಎಲ್ಲದರಲ್ಲೂ ಏನೇ ಮಾಡಿದ್ರು ಮಾಡಿ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಅಂತ ತುಂಬಾನೇ ಕೋಪ್ರೇಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಪಬ್ಬು ಪ್ರಸಾದ್, ಅವನು ಇವಾಗ ಊರಲ್ಲಿದ್ದಾನೆ. ಅವನಿಗೆ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಸಿಗ್ತಾ ಇಲ್ಲ. ಅದನ್ನು ಹೇಳೋಣ ಅಂತ, ಈ ಖುಷಿಯ ವಿಚಾರ ಹೇಳೋಣ ಅಂತ. ಅವನಿಗೂ ಅಷ್ಟೇ ತುಂಬಾನೇ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಅವನಿಗೆ ಯಾವಾಗಲೂ ನಾನು ನೆನ್ಸ್ಕೊತಾ ಇರ್ತೀನಿ, ನನ್ನ ಯೂಟ್ಯೂಬ್ ಚಾನಲ್ ಇರೋವರೆಗೂ ಅವನು ನಾನು ನೆನ್ಸ್ಕೊತಾ ಇರ್ತೀನಿ. ಯಾಕೆ ಅಂತಂದರೆ ನಾನು ಬಿಗಿನಿಂಗಲ್ಲಿ ಸ್ಟಾರ್ಟ್ ಮಾಡೋ ಟೈಮಲ್ಲಿ ತುಂಬಾ ಎಂಕರೇಜ್ ಮಾಡಿ, ಹಣ ಏನಾದ್ರೂ ಆಗಲಿ ಮಾಡಿ ಅಣ್ಣ, ಒಂದು ಸಲ ಅಲ್ಲ ಎರಡು ಸಲ ಅಲ್ಲ, ಅವ್ನ ಕೆಲಸ ಎಲ್ಲ ಬಿಟ್ಟು, ಅವ್ನು ಮಾಡ್ತಾ ಇರೋ ಕೆಲಸನೂ ಬಿಟ್ಟು ಬಂದು ನನಗೆ ಸಪೋರ್ಟ್ ಮಾಡಿದ್ದಾನೆ. ಯಾವುದೇ ವಿಡಿಯೋ ಮಾಡ್ಬೇಕಾದ್ರೆ ಅಣ್ಣ ಆಯ್ತಣ್ಣ ಮಾಡಿ ಅಣ್ಣ ಮಾಡಿ ಅಣ್ಣ ಅಂತಾನೆ ತುಂಬಾ ಸಪೋರ್ಟ್ ಮಾಡಿದ್ದಾನೆ. ಅವನಿಗೆ ನಾನು ಚಿರಋಣಿ, ಹಾಗೆ ಧನ್ಯವಾದಗಳು ಕೂಡ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಚಿಕ್ಕಪ್ಪನೂ ಅಷ್ಟೇ, ಎಷ್ಟೋ ವಿಡಿಯೋಗಳು ಅವ್ರ ಜೊತೆಗೆ ಹೋಗಿದ್ದೀನಿ. ಅವರು ತುಂಬಾನೇ ಮಾರಲ್ ಸಪೋರ್ಟ್ ಆಗಿತ್ಕೊಂಡು, ಆಮೇಲೆ ಏನೇ ಒಂದಾದ್ರೂ ಸರ್ ಮಾಡ್ತಾರೆ ಸರ್, ಇವರು ಯೂಟ್ಯೂಬರ್ ಸರ್ ಹೇಳ್ಬಿಟ್ಟು ಎಷ್ಟೋ ವಿಡಿಯೋಗಳನ್ನ ಮಾಡೋ ಥರ ಮಾಡಿದ್ದಾರೆ. ಅವ್ರಿಗೂ ಅಷ್ಟೇ ತುಂಬ ಹೃದಯದ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಲೋಕಿ, ಅಂದನಜ್ಜ, ನಮ್ಮ ದೇವರು ಅನಿ, ಇವರೆಲ್ಲ ತುಂಬಾನೇ ಊರ್ ಕಡೆ ಹೋದಾಗ ಅಲ್ಲಿ ಹೋಗೋಣ, ಈ ಊರ್ಗೆ ಹೋಗೋಣ, ಅಲ್ಲಿ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬಾನೇ ಸಪೋರ್ಟ್ ಮಾಡ್ಕೊಂಡು, ಲೋಕಿ, ಅಂದನಜ್ಜ, ಅನಿ, ಸುದೀಪ, ದರ್ಶನ್ ಇವರೆಲ್ಲ ನನಗೆ ತುಂಬಾನೇ ಸಪೋರ್ಟ್ ಮಾಡಿ ನನ್ನನ್ನು ಇಲ್ಲಿವರೆಗ ದುಡ್ಡು ತಗೊಳೋವರೆಗೂ ತಂದು ನಿಲ್ಸಿದ್ದಾರೆ, ಆಯ್ತಾ. ಅದಕ್ಕೆ ಅವ್ರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೇನ್ ಬಂದ್ಬಿಟ್ಟು ಇದರಲ್ಲಿ ನನಗೆ ತುಂಬ ಚೆನ್ನಾಗಿ ವ್ಯೂಸ್ ಆಗಿದ್ದು ಅಂತಂದರೆ, ನಾನು ಮೊನ್ನೆನೂ ಹಾಕಿದ್ದೀನಿ ವಿಡಿಯೋ, ರಂಗಾಪುರದ ವಿಡಿಯೋ. ರಂಗಾಪುರದ ವಿಡಿಯೋ ತುಂಬಾ ಅದ್ಭುತವಾಗಿ ಓಡಿದೆ. ಆ ವಿಡಿಯೋದಿಂದನೇ ನನಗೆ ತುಂಬ ಚೆನ್ನಾಗಿ ಆಗಿರೋದು. ಮತ್ತು ಅದ್ರ ಜೊತೆಗೆ ಇವರು ಸಬ್ಸ್ಕ್ರೈಬರು ತುಂಬ ತುಂಬ ಚೆನ್ನಾಗಿ ಆಗಿದೆ. ಮತ್ತು ಇನ್ನೊಂದು ಹೇಳ್ಬೇಕು ಅಂತಂದರೆ, ನಂದು ಮೇಯ್ನ್ ಎಲ್ಲಿ ಸ್ಟಾರ್ಟ್ ಆಗಿದ್ದು ಜರ್ನಿ ಅಂತಂದರೆ, ನಮ್ಮ ಮಾವರ ಊರಿಗೆ ದೇವ್ರು ಕರ್ಕೊಂಡು ಹೋದಾಗ ತುಂಬಾ ಚೆನ್ನಾಗಿ ಆ ವಿಡಿಯೋ ಎಲ್ಲದೂ ಅಷ್ಟೇ ತುಂಬಾನೇ ಚೆನ್ನಾಗಿ ಓಡಿವು. ಅಲ್ಲಿಂದನೇ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಅದು ನಮ್ಮ ದೇವ್ರ ಕೃಪೆ ಅಂತಲೇ ಹೇಳ್ಬೋದು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು, ಓಡ್ತಾ ಇದ್ದೆ. ನೀನು ಅಂಥದ್ದೇನು ಸಕ್ಸಸ್ ಅಂತ ಏನಿಲ್ಲ. 2-3 ಹತ್ತತ್ರ ಇದು 2022 ಅಲ್ಲಿ ನಾವು ಅಂದರೆ ಮಾಡಲೇಬೇಕು ಅಂತ ಪ್ರತಿ ವಿಡಿಯೋಗಳು ಆಗ್ತಾನೆ ಬಂದೆ. ನೋಡಿ, 2025ಕ್ಕೆ ನಾನು ದುಡ್ಡು ತಣಂಗಾಗಿದೆ. ಇಲ್ಲ ನೋಡಿ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತೀನಿ. ಟೋಟಲ್ ಬಂದ್ಬಿಟ್ಟು ನನಗೆ ಎಷ್ಟು ಡಾಲರ್ ಬಂದಿದೆ ಅಂತಂದರೆ $126 ಬಂದಿದೆ. ಅದನ್ನು ನೀವು 86 ಇಲ್ಲ 85 ಸಮಥಿಂಗ್ ಇದೆ. ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂತ ಅಂತಂದರೆ ಎಷ್ಟು ಅಂತ ಗೊತ್ತಾಗುತ್ತೆ. ನಂಬ್ತಿರೋ ಬಿಡ್ತಿರೋ, ನಮಗೆ ₹1 ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೆ, ಆಯಿತಾ? ಅಂಥ ಟೈಮಲ್ಲಿ ನಾನು ಒಂದು ಯೂಟ್ಯೂಬಲ್ಲಿ ಅಮೌಂಟ್ ತಂದೆ ಅಂತಂದರೆ ಹೆಮ್ಮೆ ಅನಿಸುತ್ತೆ, ಒಂಥರ ಖುಷಿ ಆಗ್ತಾ ಇದೆ. ಈ ದಿನ ನನಗೆ ಮರೆಯೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನು ಅಂತಂದರೆ, ನಾನು ಯೂಟ್ಯೂಬ್ದು ಮಾನಿಟೈಸೇಷನ್ ಮಾಡೋಕ್ಕಾಗಲಿ, ಮತ್ತು ಬ್ಯಾಂಕ್ದು ಡೀಟೇಲ್ಸ್ಗಳಾಗಲಿ, ಮತ್ತು ಅದ್ರ ಜೊತೆಗೆ ಏನೇ ಒಂದು ಆಯ್ತು ಅಂತ ಯಾರ್ದೂ ಸಪೋರ್ಟ್ ತೊಗೊಂಡಿಲ್ಲ. ಎಲ್ಲ ನಮ್ಮ ಯೂಟ್ಯೂಬರ್ಗಳಿಂದನೇ ನೋಡ್ಕೊಂಡು ಅವ್ರದ್ದು ಮಾಹಿತಿ ತೊಗೊಂಡು ಹೆಂಗೆ ಮಾಡಬೇಕು ಏನು ಅಂತ ಇವೆಲ್ಲ ತೊಗೊಂಬಿಟ್ಟೆ. ನಾನು ಯೂಟ್ಯೂಬಿಂದನೇ ಲರ್ನಿಂಗ್ ಮಾಡ್ಕೊಂಡು ಇದೆಲ್ಲ ಮಾಡಿದ್ದೀನಿ. ನನಗೂ ಒಂದು ಲಾಸ್ಟ್ ಮೂಮೆಂಟಲ್ಲಿ ಡೌಟ್ ಇತ್ತು, ಅಮೌಂಟು ಬರುತ್ತೋ ಇಲ್ವಾ, ನಾನು ಕರೆಕ್ಟಾಗಿ ಎಲ್ಲದನ್ನು ಫಿಲ್ ಮಾಡಿದ್ದೀನ, ಅವ್ರು ಕೊಟ್ಟಿದ್ದು ನಂಬರ್ಗಳಾಗಲಿ, ಮತ್ತು ನನಗೊಂದು ಪಿನ್ ಬರುತ್ತೆ ಅದನ್ನಾಗಲಿ, ಅಡ್ರೆಸ್ ಆಗಲಿ, ಬ್ಯಾಂಕ್ದು ಡೀಟೇಲ್ಸ್ಗಳಾಗಲಿ, ಇದೆಲ್ಲ ನಾನು ಕರೆಕ್ಟಾಗಿ ಮಾಡಿದ್ದೀನ ಅಂದ್ಕೊಂಡು ಒಂದು ಡೌಟ್ ಇತ್ತು. ಆದರೂ ಒಂದು ನೈಟ್ ಬಂತು, ಆ ಖುಷಿ ಅಂತ ಹೇಳ್ಕೊಳಕ್ಕಾಗಲ್ಲ. ಮತ್ತು ಇನ್ನೂ ತುಂಬ ನೆನೆಸ್ಕೊಂಡಿದ್ದೆ ಮಾತಾಡಬೇಕು ಮಾತಾಡಬೇಕು ಅಂತ, ಯಾವುದನ್ನು ಜ್ಞಾಪನ ಬರ್ತಾ ಇಲ್ಲ. ನಾನು ಯೂಟ್ಯೂಬು ಹೆಂಗೆ ಸ್ಟಾರ್ಟ್ ಆಯಿತು ಅಂತಂದರೆ, ನಾನು ಜಾಸ್ತಿ ನೋಡ್ತಾ ಇದ್ದಿದ್ದು ಇದನ್ನ ಟೆಕ್ಕಿನ್ ಕನ್ನಡನ ಜಾಸ್ತಿ ಫಾಲೋ ಮಾಡ್ತಾ ಇದ್ದೆ. ಅದರಿಂದನೇ ಇನ್ಸ್ಪೈರ್ ಆಗಿದ್ದೀನಿ ಅಂದ್ಕೋಬೋದು. ಆಮೇಲೆ ಕಲಾ ಮಾಧ್ಯಮ ಆಗಲಿ, ಆಮೇಲೆ ಡಿವಿನ್ ಕನ್ನಡ ಇಂಥವನ್ನೆಲ್ಲ ನಾನು ಯಾಕೆಂದರೆ ನನಗೂ ಬೈಕ್ದು ತುಂಬಾ ಕ್ರೇಜ್ ಇದೆ. ಬೈಕಲ್ಲಿ ತುಂಬಾ ಟ್ರಾವೆಲ್ ಮಾಡಬೇಕು ಮತ್ತು ತುಂಬಾ ಓಡಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಯಾವಾಗ ಆಗುತ್ತಾ ಗೊತ್ತಿಲ್ಲ, ನೋಡೋಣ ಹೆಂಗಾಗುತ್ತೆ, ಹೆಂಗೆ ಕರ್ಕೊಂಡು ಹೋಗುತ್ತೆ ಹಂಗೆ ಹೋಗೋದು. ನಾನು ನೋಡೋಣ, ಇದೇ ಥರ ವೀಡಿಯೋಗಳು ಮಾಡ್ತಾ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಆಶೀರ್ವಾದ ಇರಲಿ ಎಲ್ಲರಿಗೂ. ನನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನೀವೇನೇ ಕಾರಣ ಮೇಯ್ನು ಇಷ್ಟೊಂದು ಅಂದರೆ ಅಟ್ಲೀಸ್ಟ್ ನನಗೆ ಸಪೋರ್ಟ್ ಮಾಡ್ಕೊಂಡು ಒಳ್ಳೆ ವೀಡಿಯೋ ಎಲ್ಲ ತುಂಬಾ ಚೆನ್ನಾಗಿ ಹೋಗಿ, ಕೆಲವೊಂದು ವೀಡಿಯೋಗಳು ತುಂಬಾ ಚೆನ್ನಾಗಿ ಹೋಗಿ ಇಷ್ಟ ಆಗಿರೋಕ್ಕೆ ನೀವೇನೇ ಕಾರಣ, ಸಬ್ಸ್ಕ್ರೈಬರೇ ಕಾರಣ. ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ನಮ್ಮ ಎಲ್ಲ ಸಂಬಂಧಿಕರು ಅಷ್ಟೇ, ಎಲ್ಲರೂ ಅಷ್ಟೇ, ಹುಡುಗರು ತುಂಬಾ ಜನ ಇದ್ದಾರೆ. ಮೆನ್ಷನ್ ಮಾಡೋಕೆ ಹೋದರೆ ತುಂಬಾ ಜನ ಆಗ್ತಾರೆ. ನಾನು ಯಾವುದೋ ವೀಡಿಯೋ ಕಳಿಸಿದ್ರು ಅವ್ರಿಗೆ ಅವರು ಇದನ್ನ ಸ್ಟೇಟಸ್ಗೆ ಹಾಕ್ಕೊಂಡು ಮತ್ತು ಫೇಸ್ಬುಕ್ಕಿಗೆ ಅಪ್ಲೋಡ್ ಅವರಾಗೆ ಮಾಡಿ ನನಗೆಲ್ಲ ತುಂಬಾ ಎನ್ಕರೇಜ್ ಮಾಡಿದ್ದಾರೆ. ಅವ್ರಿಗೂ ಅಷ್ಟೇ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸರೌಂಡಿಂಗಲ್ಲಿ ಯಾರೂ ಇಲ್ಲ, ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ಹಾಗಾಗಿನೇ ನೋಡೋಣ, ಸಾಧ್ಯವಾದರೆ ಕೆಲವರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದಾರೆ, ಅವರಿಗೆಲ್ಲ ಸಪೋರ್ಟ್ ಮಾಡ್ತೀನಿ, ನೋಡೋಣ. ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.